ಅರುಗೆ ಕಂಕಣ ಶಾಸ್ತ್ರ ಪೂಜೆ ಆದಮೇಲೆ ಅವ್ರ ಅಕ್ಕ ಮಾಮನ್ನ ಕೂರಿಸ್ಕೊಂಡು ಅವ್ರಿಗೂ ಸೇಮ್ ಇದೇ ಥರನೇ ಕಂಕಣ ಪೂಜೆ ಮಾಡಿಸ್ತಾರೆ. ನೋಡಿ, ಮೊದಲಿಗೆ ಅವ್ರ ಮಾಮ ಮಾಮಗೆ ಕಂಕಣ ಪೂಜೆ, ಅವರು ಮುಂದೆ ನಿಂತ್ಕೊಂಡು ಎಲ್ಲ ಕಾರ್ಯ ಮತ್ತು ಶಾಸ್ತ್ರಗಳನ್ನೆಲ್ಲ ಮಾಡ್ತಾ ಇದ್ದಾರಲ್ವ ಅಕ್ಕ ಮಾಮ, ಅದಕ್ಕೆ ಅವ್ರಿಗೂ ಈ ಥರ ಮಾ ಕಂಕಣ ಪೂಜೆ ಮಾಡ್ತಾರೆ. ಶಾಸ್ತ್ರದ ಪೂಜೆ ಮೇಯ್ನ್ ಇವರೇ ಅಲ್ವಾ, ಅದಕ್ಕೆ ಇವ್ರಿಗೂ ಅದೇ ಥರನೇ ಕಂಕಣ ಕಟ್ಟಿಸ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ನೋಡಿ, ಸೇಮು ತೆಂಗಿನಕಾಯಿ ಮೇಲೆ ಈ ಥರ ಕೈ ಇಟ್ಬಿಟ್ಟು ಎಡಗೈಗೆ ಮುಟ್ಟಿಸ್ಬಿಟ್ಟು ಬಲಗೈಗೆ ಕಂಕಣನ ಹೆಂಡ್ತಿ ಕೈಯಲ್ಲಿ ಈ ಥರ ಕಟ್ಟಿಸ್ತಾರೆ. ಗಂಡ ಹೆಂಡ್ತಿ ದಂಪತಿಗಳು ಒಬ್ರಿಗೊಬ್ರು ಕಟ್ಕೋಬೇಕು. ಕಟ್ಬಿಟ್ಟು ಅರಿಶಿನ ಮತ್ತು ಕುಂಕುಮ ಮತ್ತು ಗಂಧ ಮೂರನ್ನು ಆ ಹೂವಿಗೆ ಕಂಕಣಕ್ಕೆ ಹಚ್ಬೇಕು. ಅವ್ರು ಹೇಳ್ಕೊಡ್ತಾ ಇದ್ದಾರೆ ಪೂಜಾರು. ಆಮೇಲೆ ಊದ್ಬತ್ತಿ ಬೆಳಗ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಸೇಮ್ ಈಗ ಇವರು ಇದೇ ಕೈಯಲ್ಲಿ ಹೆಂಡ್ತಿ ಕೈಗೆ ಅದು ಆ ತೆಂಗಿನಕಾಯಿನ ಕೊಡಬೇಕು. ಅವರು ಸೇಮ್ ಇವ್ರು ಯಾವ ಥರ ಇಟ್ಕೊಂಡಿದ್ರೋ ಅವರು ಅದೇ ಥರನೇ ಇಟ್ಕೋಬೇಕು. ಈಗ ನೋಡಿ, ಎಡಗೈಗೆ ಮುಟ್ಟಿಸ್ಬಿಟ್ಟು ಬಲಗೈಗೆ ಗಂಡನ ಕೈಯಲ್ಲಿ ಹೆಂಡ್ತಿಗೆ ಈ ಥರ ಕಂಕಣ ಕಟ್ಟಿಸ್ತಾರೆ. ನನ್ನ ತಮ್ಮ ಯೂಟ್ಯೂಬಲ್ಲಿ ವಾಲ್ಗುದ್ ಮ್ಯೂಸಿಕ್ ಹಾಕಿದ್ರು, ಆಮೇಲೆ ಕಾಪಿರೈಟ್ ಬಂದುಬಿಡುತ್ತೆ ಅಂತ ನಾನು ಮ್ಯೂಟ್ ಮಾಡಿದ್ದೀನಿ. ನೋಡಿ, ಸೇಮ್ ಇವ್ರು ಯಾವ ಥರ ಕಟ್ಕೊಂಡಿದ್ರೋ ಅವ್ರಿಗೂ ಅದೇ ಥರನೇ ಕಟ್ಟಬೇಕು. ಕಟ್ಬಿಟ್ಟು ಅರಿಶಿನ, ಕುಂಕುಮ ಮತ್ತು ಗಂಧ ಆ ಹೂವಿಗೆ ಕಂಕಣಕ್ಕೆ ಹಚ್ಚಬೇಕು. ಯಾರು ಮುಂದೆ ನಿಂತ್ಕೊಂಡು ಎಲ್ಲ ಶಾಸ್ತ್ರಗಳನ್ನು ಮಾಡ್ತಾ ಇದ್ದಾರೆ ಆ ದಂಪತಿಗಳನ್ನ ಕೂರಿಸ್ಬಿಟ್ಟು ಈ ಥರ ಕಂಕಣ ಶಾಸ್ತ್ರ ಮಾಡ್ತಾರೆ ಪೂಜಾರು. ನೋಡಿ, ಈ ಥರ ಊದ್ಬತ್ತಿ ಬೆಳಗ್ಬಿಟ್ಟು ಆ ಕಂಕಣನ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು ಮೂರು ಸಲ. ಇಲ್ಲಿಗೆ ಕಂಕಣ ಶಾಸ್ತ್ರ ಪೂಜೆ ಮುಗೀತು. ಇದನ್ನು ಮುಗಿಸ್ಕೊಂಡು ಎಲ್ಲರೂ ಮನೆಗೆ ಬಂದರು. ಅಷ್ಟೊತ್ತಿಗೆ ಗಂಡಿನ ಕಡೆಯವ್ರು ಬಂದಿದ್ದರು. ನಾಲ್ಕು ಜನ ಹೆಣ್ಮಕ್ಳು ಮತ್ತು ಬಳೆ ಶಾಸ್ತ್ರದವರು ಸೇರಿ ಐದು ಜನ ಬಂದಿದ್ದರು. ಅವರು ಅವ್ರ ಕಡೆದು ಯಾವ ಥರ ಪದ್ಧತಿ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅವ್ರಿಗೆ ಸೀರೆ ಮತ್ತು ಮಡ್ಲಕ್ಕಿ ತೊಗೊಂಬಂದಿದ್ರು. ಬಳೆ ಶಾಸ್ತ್ರ ಎಲ್ಲ ಗಂಡಿನ ಮನೆಯಿಂದನೇ ಅದು ಆಗ್ತಾ ಇರೋದು, ಅವರೇ ಮಾಡ್ತಾ ಇರೋದು. ಗಂಡಿನ ಕಡೆಯಿಂದನೇ ಬಳೆ ಶಾಸ್ತ್ರ ಆಗ್ತಾ ಇರೋದು ನಮ್ಮ ಮನೇಲಿ. ಅವರೇ ಕರ್ಕೊಂಬರ್ತಾರೆ. ನಮ್ಮ ಹರ್ಷುನೇ ಕಳಿಸಿತ್ತು ಬಳೆ ಶಾಸ್ತ್ರದವ್ರನ್ನ. ವೇದಮ್ಮ ಹೋಗಿದೆ ಕರ್ಕೊಂಬರೋಕ್ಕೆ. ನೋಡಿ, ಅವ್ರು ಬಂದರು. ಬಂದಿದ ತಕ್ಷಣವೇ ಈ ಥರ ಪೂಜೆಗೆಲ್ಲ ಮಡ್ಲಕ್ಕಿ ಎಲ್ಲ ರೆಡಿ ಮಾಡ್ಕೋಬೇಕು, ಕಳಸನೂ ರೆಡಿ ಮಾಡ್ಕೋಬೇಕು. ಒಂದು ಹಸೆ ಮಣೆ ಮೇಲೆ ಕಳಸ ಇಡಬೇಕು.
ಈಗ ಅರುನ ಕರೆದು ಹಸೆಮಣೆ ಮೇಲೆ ಕೂರಿಸ್ತಾರೆ. ಹಸೆಮಣೆ ಮೇಲೆ ಒಂದು ಬಿಳಿ ಬಟ್ಟೆ ಹಾಸ್ಬಿಟ್ಟು ಅವಳನ್ನ ಈ ಥರ ಕೂರಿಸ್ತಾರೆ. ಬಲಗಡೆಯಿಂದ ಕುತ್ಕೋಬೇಕು, ಬಲಗಾಲ್ ಮೊದಲು ಇಟ್ಬಿಟ್ಟು ಕೂತ್ಕೋಬೇಕು. ತುಂಬಿ ಚೊಂಬಲ್ಲಿ ನೀರು ತಗೊಂಡು ಆ ಬಳೆ ಮಲ್ಲಾರ ಇರುತ್ತಲ್ಲ, ವೈಟ್ದು ಹಗ್ಗಗ್ಗ ಇರುತ್ತಲ್ಲ, ಆ ಹಗ್ಗಕ್ಕೆ ಮೂರು ಸಲ ಈ ಥರ ಸವರಿಸ್ತಾರೆ ನೀರಲ್ಲಿ. ನೀರಲ್ಲಿ ಒರೆಸ್ಬೇಕು ಮೂರು ಸಲ. ಒರೆಸ್ಬಿಟ್ಟು ಅರಿಶಿನ ಮತ್ತು ಕುಂಕುಮ ಹಚ್ಬೇಕು, ಮತ್ತು ಕಳಸಕ್ಕೂ ಹಚ್ಬೇಕು. ಸೇಮ್ ಬಳೆ ಮಲ್ಲಾರಕ್ಕೆ ಹೇಗೆ ಪೂಜೆ ಮಾಡ್ತೀವೋ ಕಳಸಕ್ಕೂ ಹಾಗೆ ಪೂಜೆ ಮಾಡಬೇಕು. ಅವರೇ ಹೇಳ್ಕೊಡ್ತಾರೆ, ಅವ್ರು ಹೇಳ್ಕೊಟ್ಟಿದ್ದ ಪ್ರಕಾರನೇ ಮಾಡಬೇಕು. ಈಗ ಹೂವು ಎಲ್ಲ ಮುಡಿಸ್ಬಿಟ್ಟು ಊದ್ಬತ್ತಿ ಬೆಳಗಬೇಕು. ತೆಂಗಿನಕಾಯಿನ ಕಳಸಕ್ಕೆ ಮುಟ್ಟಿಸ್ಬಿಟ್ಟು ನನ್ನ ತಮ್ಮನ ಕೈಯಲ್ಲಿ ಕೊಡ್ತಾರೆ, ಅವರು ಒಡ್ಕೊಂಬಂದು ಕೊಟ್ಟರು. ಈ ಥರ ಆರತಿ ಎಲ್ಲ ಬೆಳಗಿಸ್ತಾರೆ. ಮಲ್ಲಾರಕ್ಕೂ ಬಳೆ ಮಲ್ಲಾರಕ್ಕೂ ಆರತಿ ಮಾಡಬೇಕು, ಕಳಸಕ್ಕೂ ಆರತಿ ಮಾಡಿ ನಮಸ್ಕಾರ ಮಾಡ್ಕೋಬೇಕು. ಹೂವು ಇಟ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಎರಡು ಹಸ್ತನೂ ಫುಲ್ಲು ಊರ್ಬಿಟ್ಟು ಮೂರು ಸಲ ನಮಸ್ಕಾರ ಮಾಡ್ಕೋಬೇಕು. ಬಳೆ ಮಲ್ಲಾರಕ್ಕೆ ಫುಲ್ ಹಸ್ತ ಊರಬೇಕು. ಈಗ ಫಸ್ಟು ಕೇಳ್ತಾ ಇದ್ದಾರೆ ಅವ್ರಿಗೆ, ಸೈಡ್ ಬಳೆ ಇದೆಯಾ ಇಲ್ಲ ಮಧ್ಯದ ಬಳೆ ಇದೆಯಾ, ಇದ್ದರೆ ಕೊಡಿ, ನಾವು ಮೊದಲೇ ಹಾಕ್ತೀವಿ, ಆಮೇಲೆ ಹಾಕೋಕ್ಕಾಗಲ್ಲ ಅಂತ. ಬಳೆ ಎಷ್ಟು ತೊಡಿಸ್ಬೇಕು ಏನು ಎತ್ತ ಅಂತ ಎಲ್ಲ ಕೇಳಿ ವಿಚಾರಿಸ್ಕೊಂಡು ಆಮೇಲೇ ಬಳೆ ಹಾಕೋದು. ಅವಳಿಗೆ ಕಂಕಣ ಎಲ್ಲ ಇರುತ್ತೆ, ಮತ್ತೆ ಮತ್ತೆ ಕಂಕಣ ಕಟ್ಟಿಸ್ತಾರಲ್ವ, ಅದಕ್ಕೆಲ್ಲ ಜಾಗ ಬೇಕು ಅಂತ ನೋಡಿಕೊಂಡು ಬಳೆ ಹಾಕ್ಸಿದ್ವಿ. ಫಸ್ಟು ಬಲಗೈಗೆ ಹಾಕ್ತಾರೆ. ಒಂದೂವರೆ ಡಜನ್ ಒಂದೂವರೆ ಡಜನ್ನು ಹಾಕಿದ್ದು ಬಳೆ. ಅವಳಿಗೆ ಕಂಕಣ ಎಲ್ಲ ಮತ್ತೆ ಕಟ್ತಾರಲ್ವ, ಮದುವೆ ಕಂಕಣ ಅಲ್ಲಿ ಕಟ್ತಾರೆ, ಅದನ್ನು ಕಟ್ಟೋಕ್ಕೆಲ್ಲ ಜಾಗ ಬೇಕಲ್ವ. ಸೈಡ್ ಬಳೆ ತಂದಿರಲಿಲ್ಲ, ಮಧ್ಯದ ಬಳೆ ಮಾತ್ರ ಇತ್ತು. ಅದು ಸ್ಕ್ರೂದು, ಮಧ್ಯದ್ದು ಆಮೇಲೆ ಹಾಕೋಬೋದು ಸ್ಕ್ರೂ ಬಳೆ. ಅದಕ್ಕೆ ಬರೀ ನಾವು ಪ್ಲೈನ್ ಬಳೆನೇ ಹಾಕ್ಸಿದ್ವಿ ಎರಡು ಕೈ ತುಂಬನೂ. ಕಂಕಣ ಕಟ್ಟೋಕ್ಕೆ ಜಾಗ ಬಿಟ್ಬಿಟ್ಟು ಎರಡು ಕೈಗೂ ಹಾಕಿದ್ರು. ಆಮೇಲೆ ಬಳೆ ಮಲ್ಲಾರಕ್ಕೆ ಪೂಜೆ ಮಾಡಿರ್ತೀವಲ್ಲ, ಅದೇ ಅರಿಶಿನ ಕುಂಕುಮನ ಹಣೆಗೆ ಮತ್ತು ಕೆನ್ನೆಗೆ ಇಟ್ಕೊಂಡು ಆ ಮಲ್ಲಾರಕ್ಕೆ ಮುಡ್ಸಿರೋ ಹೂವನ್ನ ತಲೆಗೆ ಮುಡ್ಕೋಬೇಕು. ಮುಡ್ಕೊಂಡು ನಮಸ್ಕಾರ ಮಾಡಿಕೊಂಡು ಕೈ ಮುಕ್ಕೊಂಡು ಎದ್ದೋಬೇಕು. ಇದು ಅರುಗೆ ಬಳೆ ಶಾಸ್ತ್ರ ಮುಗೀತು. ನೆಕ್ಸ್ಟು ಎಲ್ಲ ಮುತ್ತೈದರು ಬಳೆ ತೊಡಿಸ್ಕೊಂಡ್ರು. ನಮ್ಮರು ಅಂಕುಗೇನೋ ಕೆಲಸ ಬ ಹೇಳಿದ್ರು ಅಂತ ಅವಳು ವೀಡಿಯೋ ಮಾಡೋದ್ಬಿಟ್ಟು ಹೋಗ್ಬಿಟ್ಲು. ಸ್ವಲ್ಪ ವೀಡಿಯೋ ಮಿಸ್ ಆಗಿದೆ. ಗಿರ್ಜನ್ ಇವಾಗ ಗಿರ್ಜಾ ನಾವು ಎರಡೆರಡು ಬಳೆ ಹಾಕಿಸ್ಕೊಂಡ್ವಿ ಫ್ರಂಟ್ಗೆ. ಅವ್ರು ಬರೀ ಕಪ್ಪು ಬಳೆ ತಂದಿದ್ರು, ಕಲರ್ ಕಲರ್ ಬಳೆ ತಂದಿರಲಿಲ್ಲ. ಎಲ್ಲರೂ ಎರಡೆರಡು ಹಾಕಿಸ್ಕೊಂಡ್ವಿ. ಅತ್ತೆ ಹಂಗೆ ಕೈಗೆ ಇಸ್ಕೋತು. ನಾನು ಎರಡೆರಡು ಹಾಕಿಸ್ಕೊಂಡೆ ಫ್ರಂಟ್ಗೆ. ಕಲರ್ ಬಳೆ ಆಗಿದ್ದರೆ ಎಲ್ಲ ಕೈ ತುಂಬ ತೋಡಿಸ್ಕೊಳ್ಳೋರು. ಅವ್ರು ಬರೀ ಬ್ಲ್ಯಾಕ್ ಬಳೆ ತಂದಿದ್ರಲ್ಲ, ಅದಕ್ಕೆ ಎಲ್ಲ ಬಳೆ ಮುಂದಕ್ಕೆ ಎರಡೆರಡು ಬಳೆ ಬ್ಲ್ಯಾಕ್ ಬಳೆ ಹಾಕಿಸ್ಕೊಂಡ್ರು. ನಾವೆಲ್ಲ ಎರಡೆರಡು ಬಳೆ ಹಾಕಿಸ್ಕೊಂಡ್ವಿ.
ಇಬ್ಬರು ಹೆಣ್ಮಕ್ಳು ಮಾತ್ರ ಕೈ ತುಂಬ ಹಾಕಿಸ್ಕೊಂಡ್ರು. ಅಮ್ಮನೂ ಎರಡೆರಡು ಬಳೆ ಹಾಕಿಸ್ಕೊಂತು ಫ್ರಂಟ್ಗೆ. ಇಷ್ಟು ಜನ ಹೆಣ್ಮಕ್ಳು ಬಳೆ ತೊಡಿಸ್ಕೊಂಡ್ವಿ. ನೋಡಿ, ಬಳೆ ಶಾಸ್ತ್ರ ಎಲ್ಲ ಮುಗೀತು. ಅವರಿಗೆ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ವಿ. ಅದಕ್ಕೆ ಇಲ್ಲ ಬೇಡ ಊಟ ಅಂತ ಅಂದರು. ಬಳೆ ಶಾಸ್ತ್ರಕ್ಕೆ ಬಂದವರು ಅವರು ಊಟ ಮಾಡಲಿಲ್ಲ. ನಮ್ಮ ವೇದು ಅವ್ರನ್ನ ಬಿಟ್ಟು ಬರೋಕ್ಕೋಯ್ತು. ಅವರು ವೇದು ಬಂದಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ಲು. ಆಮೇಲೆ ಇವ್ರನ್ನೆಲ್ಲ ಬಿಟ್ಟು ಬರಬೇಕಲ್ವ, ಅದಕ್ಕೆ ವೇದು ಇವ್ರ ಜೊತೆನೇ ಊಟ ಮಾಡ್ಕೊಂಡು ಹೋಯ್ತು. ಅವ್ರು ಮಧ್ಯಾಹ್ನನೇ ಊಟ ಮಾಡಿರ್ಲಿಲ್ವಂತೆ, ಪಾಪ ಹೊಟ್ಟೆ ಹಸಿತಾ ಇದೆ ಅಂತ ಅವರು ಊಟ ಮಾಡ್ಕೊಂಡು ಹೋದರು. ಅಕ್ಕ, ಮಾಮ ಮತ್ತು ಅರು ಮೂರು ಜನನೂ ಸೇರಿಕೊಂಡು ಊಟಕ್ಕೆ ಬಡಿಸ್ತಾ ಇದ್ದಾರೆ. ಅಮ್ಮು ನೋಡಂಗಾಗಿತ್ತೆ, ಕರ್ಕೊಂಬರಪ್ಪ ಅಂತ ಅಂದಿತ್ತು ಅಮ್ಮ ವೇದುಗೆ. ಅಮ್ಮನ ಕರ್ಕೊಂಬಂದರು. ನೋಡಿ ಹೆಂಗಾಡ್ತಾಳೆ, ಹೊಸ ಜನ ನೋಡ್ಬಿಟ್ಟು ತುಂಬ ಗಲಾಟಿ.
ಅಮ್ಮ ಯಾರು? ಅಲೆ ಅಲೆ, ಸಾಕು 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 ಸಾಕು, ಸಾಕು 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 ಮಗಳೇ. ಮಾಮ ಕಣಲ್ಲ ಮಾಮ. ಅಜ್ಜಿ ನೋಡಿ ಚೆನ್ನಾಗಿ.
ಜನ ಜಾಸ್ತಿ ಇದೆಯ ಇದೀವಲ್ಲ, ಅದಕ್ಕೆ ಆ ಥರ ಆಡ್ತಾ ಇದ್ದಾಳೆ ನೋಡಿ.
ಅಮ್ಮ
ಎಲ್ಲರನ್ನೂ ಪರಿಚಯ ಮಾಡ್ಕೊಂಡು ಆಮೇಲೆ ಸಮಾಧಾನ ಆದ್ಲು. ಸ್ವಲ್ಪ ಕೂಗಾಡಿದ್ಲು ಸ್ಟಾರ್ಟಿಂಗಲ್ಲಿ. ನಮ್ಮ ಗಿರ್ಜಾ ಹೆಣ್ಮಕ್ಳಿಗೆಲ್ಲ ಮಡ್ಲಕ್ಕಿ ರೆಡಿ ಮಾಡ್ತಾಯಿದ್ದಾರೆ, ಬಳೆ ಶಾಸ್ತ್ರಕ್ಕೆ ಬಂದಿದ್ರಲ್ಲ ಅವ್ರಿಗೆಲ್ಲರಿಗೂ. ನೋಡಿ ಅಮ್ಮು ಈಗ ಸೈಲೆಂಟ್ ಆಗಿದ್ರು. ಕೆಳಕ್ಕೆ ಹಾಕಿದರೆ ಮಾತ್ರ ಏನು ತಿನ್ನಲ್ಲ, ಅದಕ್ಕೂ ಗಲಾಟೆ ಮಾಡ್ತಾಳೆ ನೋಡಿ. ಕೆಳಕ್ಕೆ ಯಾಕೆ ಹಾಕ್ತೀರಾ, ಕೈಯಲ್ಲಿ ತಿನ್ನಿಸಿ ಅಂತ. ಕೈಯಲ್ಲೇ ತಿನ್ನಿಸ್ಬೇಕು ಅವಳಿಗೆ, ನೆಲಕ್ಕೆಲ್ಲ ಹಾಕಂಗಿಲ್ಲ. ಹಾಕಿರೆ ಈ ಥರ ಕೂಗಾಡ್ತಾಳೆ. ಆಮೇಲೆ ನೆಲಕ್ಕೆ ಬಿದ್ದಿದ್ದನ್ನ ನಾವು ಮುಟ್ಟಂಗಿಲ್ಲ, ಮುಟ್ಟಿದ್ರೆ ಕಚ್ಚುತ್ತಾಳೆ. ನಮ್ಮವರು ವೇದು ಬಂದಮೇಲೆ ಊಟ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ಲು. ವೇದು ಪಾಪ ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಂತ ಅವ್ರ ಜೊತೆಗೆ ಊಟಕ್ಕೆ ಕೂತ್ಕೊಂಡ್ಬಿಡ್ತು. ಅವರು ತಿಂದ್ಬಿಟ್ಟು ಅವ್ರನ್ನೆಲ್ಲ ಬಿಟ್ಟು ಬರೋಕ್ಕೆ ಹೋದರು.
ಅಮ್ಮ
ಎಲ್ಲರನ್ನೂ ಮಡ್ಲಕ್ಕಿ ಹಾಕಿಸ್ಕೊಂಡು ಎಲ್ಲರೂ
ಅವಳ ಫೇವ್ರೇಟ್ ಅದು.
ಹೋದರು. ಹೋದ್ಮೇಲೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ನಮಗಂತೂ ತುಂಬ ಹಶ್ವಾಗ್ಬಿಟ್ಟಿತ್ತು. ಅಮ್ಮ, ನಾನು, ಅತ್ತೆ ಎಲ್ಲರೂ ಕೂತ್ಕೊಂಡ್ವಿ.
ಅಜ್ಜಿ ಮೊಸರು ಬಜ್ಜಿ
ಅಂಕು ಅವರು ಮಾತ್ರ ವೇದು ಬಂದಮೇಲೆ ಊಟ ಮಾಡ್ತೀವಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ವೇದು ಆಮೇಲೆ ಬಂತು.
ಇನ್ನೊಂದೆಂತವ ಅನ್ನ ಸಾರು ಹಾಕ್ಬಿಡತ್ತ ಒಂದ್ ಸೈಡಿ.
ನೋಡಿ ನನ್ನ ಏನೇನು ಅಡುಗೆ ಮಾಡಿದ್ವಿ ಅಂತ. ಕಾಳುಗೊಜ್ಜು, ಪಾಯಸ, ಕೋಸಂಬರಿ, ಹುಳ್ಳಿಕಾಯಿ ಪಲ್ಯ, ಪಲಾವು, ಮೊಸರು ಬಜ್ಜಿ, ಅನ್ನ, ರಸಂ. ಅವ್ರದ್ದು ಊಟ ಆಯಿತು. ಅವರು ಅಂಕು ಮಾತ್ರ ಊಟ ಮಾಡಿಲ್ಲ. ಅವರು ವೇದು ಬಂದಮೇಲೆ ಊಟ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ಲು. ನೋಡಿ ನಮ್ಮದು ಮದುವೆ ಮನೆ ಹೋಮ್ ಟೂರ್ ಹೇಗಿದೆ, ಅಡುಗೆ ಮನೆ ಹೀಗಿದೆ, ಬೆಡ್ರೂಮ್ ಹೀಗಿದೆ. ಇದು ನಮ್ಮ ಅರುಗೆ ಅಂತ ತಂದಿರೋ ಬಾಕ್ಸ್ಗಳು.
ಅಯ್ಯಪ್ಪ ಏನವ ಅದು ನೋಡಿ ಫ್ರೆಂಡ್ಸ್, ಮದುವೆ ಮನೆ ಅಲ್ಲದಲ್ಲಲ್ಲೇ.
ಅಮ್ಮ ಇನ್ನೂ ಊಟ ಮಾಡ್ತಾಯಿದೆ. ನಂದೇ ಫಸ್ಟ್ ಊಟ ಆಗಿದ್ದು, ನಾನು ಊಟ ಮಾಡಿ ಎದ್ಬಿಟ್ಟೆ. ನೋಡಿ ಎಲ್ಲ ತೋರಿಸ್ತಾ ಇದ್ದೀನಿ. ಹಾಲ್ ನೋಡಿ ಈ ಥರ ರಂಪ ಆಗಿದೆ.
ಮದುವೆ ಮನೆ ಅಂದರೆ ಹೀಗೆ ಅಲ್ವಾ?
ಹಾಕದು.
ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದು ಮಂತ್ ಆದರೂ ಬೇಕೇ ಬೇಕು ಮತ್ತೆ ನಾರ್ಮಲ್ ಆಗೋದಕ್ಕೆ. ಫುಲ್ ಎಲ್ಲ ಅಯ್ಯೋ, ಮದುವೆಗಿಂತ ಮುಂಚೆ ಎಷ್ಟು ಕ್ಲೀನ್ ಮಾಡ್ಕೊಂಡಿರ್ತೀವೋ ಮದುವೆ ಆದಮೇಲೂ ಅದ್ರ ಎರಡರಷ್ಟು ಕ್ಲೀನ್ ಮಾಡಬೇಕು. ನೋಡಿದ್ರಲ್ಲ ನಮ್ಮ ಬಳೆ ಶಾಸ್ತ್ರದ ವಿಡಿಯೋ ಹೇಗಿತ್ತು? ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ವಿಡಿಯೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಮ್ಮ ಮದುವೆ ಮನೆ ಹೋಮ್ ಟೂರ್ ಹೀಗಿದೆ.
ಮಮ್ಮಿ ಕವರ್ ತಡಿರು ಮಮ್ಮಿ.
ನಮ್ಮಮ್ಮ ನೋಡಿ ಸೈಲೆಂಟ್ ಆಗಿಬಿಟ್ಲು ಫುಲ್ಲು.
ಅಮ್ಮಗೆ ಹೇಳಿ.
ಜನ ಇದ್ದರೆ ಹಂಗೆ ಆಡ್ತಾಳೆ.
ಮನೆ ಸಲುವಾಗಿ ನೋಡಿದ್ರ ಅಂತ ಮದುವೆ ಮನೆ.
ಲಾಸ್ಟಲ್ಲಿ ವೇದು ಬಂದಮೇಲೆ ವೇದು ಮತ್ತು ಅಂಕು ಅವರು ಅಷ್ಟರು ಊಟ ಮಾಡಿದ್ರು. ನೆಕ್ಸ್ಟು ಬ್ರೈಡಲ್ ಮೇಕಪ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.